Hi all, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ವೆಡ್ನೆಸ್ಡೇ ವ್ಲಾಗ್. ವೆಡ್ನೆಸ್ಡೇ ಅಮಾವಾಸ್ಯೆ ಆಗಿದ್ದರಿಂದ ಅಮಾವಾಸ್ಯೆ ಪೂಜೆನ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಚಾನೆಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆ್ಯಂಡ್ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಬಂದು ವರ್ಷದ ಮೊದಲ ಅಮಾವಾಸ್ಯೆ ಆಗಿರೋದ್ರಿಂದ ಇದನ್ನು ಮೌನಿ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಸೊ ಈಗ ನಾನು ಇಲ್ಲೆಲ್ಲ ಪ್ರಿಪ್ರೇಷನ್ನ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಇದನ್ನು ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸಲನ್ನೆಲ್ಲ ತೊಳ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡು ಅದಾದ ನಂತರ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒಂದು ಪುಟಾಣಿ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಮೊದಲು ಹೊಸಲು ಪೂಜೆ ಅಂದರೆ ಫಸ್ಟು ನಾನು ದೇವ್ರ ಮನೇಲಿ ಪೂಜೆನ ಮಾಡ್ಕೊಂಡು ಬಂದೆ. ಅದಾದ ನಂತರ ನಾನಿಲ್ಲಿ ಹೊಸಲು ಪೂಜೆನ ಮಾಡ್ಕೊತಾ ಇದ್ದೀನಿ. ಇವಾಗ ಅರಿಶಿನ ಕುಂಕುಮನೆಲ್ಲ ಇಟ್ಕೊಂಡಿದ್ದಾದಮೇಲೆ ಒಂದು ಸಣ್ಣದಾಗೆ ರಂಗೋಲಿನ ಹಾಕ್ಕೊಂಡು ಆ್ಯಂಡ್ ಇದಕ್ಕೆ ದೀಪ ಮತ್ತು ಉಪ್ಪು ನಿಂಬೆಹಣ್ಣು ರೆಡಿ ಮಾಡಿ ಇಟ್ಕೊಬೇಕು. ಅಂದರೆ ನಾನು ಮೊದಲು ತೋರಿಸಿದ್ನಲ್ಲ ಆ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಬೇಗ ಈಸಿ ಆಗಿಬಿಡುತ್ತೆ ಮಾಡೋದಕ್ಕೆ. ಸೊ ಇವಾಗ ಅರಿಶಿನ ಕುಂಕುಮನೆಲ್ಲ ಇಟ್ಕೊತಾ ಇದ್ದೀನಿ. ಅದಾದ ನಂತರ ಇವಾಗ ಒಂದು ಪುಟಾಣಿ ರಂಗೋಲಿನ ಕೂಡ ಹಾಕೋತಾ ಇದ್ದೀನಿ. ಇವಾಗ ನಾನಿಲ್ಲಿ ಹೊಸಲನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ ಇವಾಗ ನಾನು ದೀಪನ ಹಚ್ಕೋತಾ ಇದ್ದೀನಿ. ಎರಡು ಜೋಡಿ ದೀಪನ ಹಚ್ಕೊಂಡ್ರೆ ಆಗುತ್ತೆ. ಅದಾದ ನಂತರ ಇವಾಗ ನಾವು ಏನಪ್ಪ ಅಂದರೆ ಒಂದು ಏನು ಮಾಡಿಟ್ಕೊಂಡಿದ್ದೀನಲ್ಲ, ನಾನು ಎರಡು ಮಣ್ಣಿನ ದೀಪದ ತುಂಬ ಉಪ್ಪನ್ನ ತುಂಬಿಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ನಿಂಬೆಹಣ್ಣು ತೊಗೊಂಡ್ರೆ ಸಾಕಾಗತ್ತೆ. ಆ್ಯಂಡ್ ಇದು ಇನ್ನೊಂದು ನಿಂಬೆಹಣ್ಣನ್ನ ನಾವು ದೇವ್ರ ಮನೇಲಿಟ್ಟು ಅದಕ್ಕೆ ಒಂದು ಗ್ಲಾಸಲ್ಲಿ ನಿಂಬೆಹಣ್ಣನ್ನ ಹಾಕಿ ಇಟ್ಟರೆ ತುಂಬ ಒಳ್ಳೆಯದು. ಇವಾಗ ಅದಕ್ಕೂ ಕೂಡ ಸಾಂಬ್ರಾಣಿ ಹೊಗೆನ ತೋರಿಸ್ಕೊಂಡಿದ್ದಾಯಿತು. ಅದಾದ ನಂತರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮೂರು ಸರಿ ಇಳೆಯನ್ನು ತೊಟ್ಕೊಂಡು ಫೈನಲಿ ಲಾಸ್ಟಲ್ಲಿ ಮೂರನೇ ಸರಿ ಮೇಲಿಂದ ಕೆಳಗೆ ಇಳೆನ ತಗೊಳ್ಬೇಕಾಗತ್ತೆ. ಅದಾದಮೇಲೆ ಹೊಸ್ಲು ಮೇಲೆ ನಿಂಬೆಹಣ್ಣ ಇಟ್ಟು ಕಟ್ ಮಾಡಿಕೊಂಡು ಒಂದು ನಿಂಬೆಹಣ್ಣಿಗೆ ಅರಿಶಿನ, ಇನ್ನೊಂದಕ್ಕೆ ಕುಂಕುಮನ ಇಟ್ಕೊಂಡು ಅದಕ್ಕೆ ಮತ್ತೆ ಇನ್ನೊಂದು ಸರಿ ಸಾಂಬ್ರಾಣಿ ಹೊಗೆನ ತೋರಿಸಿ ಅದಾದ ನಂತರ ಹೊಸ್ಲು ಮೇಲೆ ನೀವೇನು ಮಾಡ್ಕೊಂಡಿರ್ತೀರಲ್ಲ ಉಪ್ಪು ಮತ್ತು ನಿಂಬೆಹಣ್ಣು, ಅದನ್ನು ಇಟ್ಬಿಟ್ಟು ಪೂಜೆನ ಮಾಡಿಕೊಂಡ್ರೆ ಆಗುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಹೊಸ್ಲಿಗೆ ಮಂಗಳಾರತಿನ ಮಾಡಿಕೊಂಡ್ರೆ ಹೊಸ್ಲು ಪೂಜೆ ಮತ್ತು ಅಮಾವಾಸ್ಯೆ ದಿನದ ಪೂಜೆ ಕೂಡ ಮುಗಿಯುತ್ತೆ. ಸೊ ಇದಿಷ್ಟು ಅಮಾವಾಸ್ಯೆ ದಿವಸ ನಾನು ಮಾಡಿದಂಥ ಪೂಜೆ. ಆ್ಯಂಡ್ ಇದು ವರ್ಷದ ಮೊದಲ ಅಮಾವಾಸ್ಯೆ ಆಗಿದ್ದರಿಂದ ತುಂಬ ಪವರ್ಫುಲ್ ಅಮಾವಾಸ್ಯೆ ಅಂತ ಹೇಳ್ಬೋದು. ಆ್ಯಂಡ್ ಲಾಸ್ಟಲ್ಲಿ ನನ್ನ ಮಗಳು ಕೂಡ ಬಂದು ನನಗೆ ಮಂಗಳಾರತಿ ಕೊಡು ಅಂತ ಕೇಳಿದ್ಲು. ಸೊ ಇದಾಗಿತ್ತು ಹೊಸ್ಲು ಪೂಜೆದು. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಆ್ಯಂಡ್ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಬಂದೆ. ಸೊ ಇವಾಗ ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ ಮತ್ತು ಇಲ್ಲಿ ರವೆನ ಹಾಕೋತಾ ಇದ್ದೀನಿ. ಒಂದು ಹಾಫ್ ಕಪ್ಪಾಗಷ್ಟು ರವೆನ ತೊಗೊಂಡಿದ್ದೀನಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರೋ ಉಪ್ಪಿಟ್ಟನ್ನ ತೋರಿಸ್ತೀನಿ. ಡಿಫ್ರೆಂಟ್ ಅಂತ ಏನಿಲ್ಲ, ಬಟ್ ಏನಂದರೆ ನಾನು ಶಾವ್ಗೆನ ಕೂಡ ಆ್ಯಡ್ ಮಾಡಿ ಇವತ್ತು ಉಪ್ಪಿಟ್ಟನ್ನ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಅದಕ್ಕೆ ತುಪ್ಪನ ಹಾಕಿ ಇವಾಗ ನಾನು ರವೆನ ಹುರ್ಕೋತಾ ಇದ್ದೀನಿ. ರವೆನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ರೆ ಆ ಶಾವಿಗೆಗೂ ಎರಡಕ್ಕೂ ಬ್ಯಾಲೆನ್ಸ್ ಆಗೋ ಥರ ಹುರ್ಕೋಬೇಕು. ಸೊ ಇದನ್ನು ಹುರ್ಕೊಂಡಿದ್ದಾದಮೇಲೆ ನಾನೀಗ ನೆಕ್ಸ್ಟು ಶಾವಿಗೆನ ಕೂಡ ಹುರ್ಕೋತಾ ಇದ್ದೀನಿ. ಇವಾಗ ರವೆನೆಲ್ಲ ಹುರಿದಿದ್ದಾಯಿತು. ಈಗ ಶಾವಿಗೆನ ಕೂಡ ಹುರ್ಕೊಂಡಿದ್ದೆ. ಚೆನ್ನಾಗಿ ಹುರ್ಕೊಬೇಕು ಶಾವಿಗೆ, ಯಾಕಂದರೆ ಇದು ಸ್ವಲ್ಪ ಬೇಯಕ್ಕೆ ಟೈಮ್ ಬೇಕಾಗುತ್ತೆ. ಸೊ ಅದಕ್ಕೆ ಶಾವಿಗೆ ಆಲ್ಮೋಸ್ಟ್ ಸ್ವಲ್ಪ ಬ್ರೌನ್ ಕಲರಲ್ಲಿ ಹುರ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಉಪ್ಪಿಟ್ಟು. ಇವಾಗ ಶಾವಿಗೆನೆಲ್ಲ ಹುರ್ಕೊಂಡು ಅದನ್ನು ಒಂದು ಸೈಡ್ಗೆ ಎತ್ತಿಟ್ಕೊಂಡೆ. ಇವಾಗ ನಾನಿಲ್ಲಿ ಒಗ್ಗರಣೆನ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಏನಿಲ್ಲ, ಸಾಸಿವೆ, ಕರಿಬೇವು ಮತ್ತು ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಸೈಡಲ್ಲಿ ಬಿಸಿನೀರು ಮತ್ತು ಇದ್ಕಿದವರ ಬೇಳೆನ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಅದನ್ನು ಲಾಸ್ಟ್ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ ಇದಕ್ಕೆ. ಸೊ ಇವಾಗ ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ತರಕಾರಿಗಳನ್ನೆಲ್ಲ ಆ್ಯಡ್ ಮಾಡ್ಕೋತೀನಿ. ಕ್ಯಾರೆಟು, ಬೀನ್ಸು ಮತ್ತು ದಪ್ಪ ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗೆ ಇವಾಗ ಇದನ್ನು ಕೂಡ ಫ್ರೈ ಮಾಡಿಕೊಂಡ್ರೆ, ಇದನ್ನೇನು ಸಪ್ರೇಟಾಗಿ ನಾನು ಬೇಯಿಸ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಇದ್ಕಿನ ಬೇಳೆ ಸ್ವಲ್ಪ ಹಸಿ ವಾಸನೆ ಹಾಗಾಗೇ ಇರುತ್ತೆ. ಸೊ ಅದನ್ನು ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇದಕ್ಕೆ ಇದ್ಕಿನ ಅವರ ಬೇಳೆ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು, ಅಂದರೆ ನಾನು ಇನ್ನು ಸ್ವಲ್ಪ ಬಿಸಿನೀರಾಗಿ ಕಾಯಿಸ್ಕೊಂಡು ಅದನ್ನೇ ಹಾಕೋತಾ ಇದ್ದೀನಿ. ಆವಾಗ ಚೆನ್ನಾಗಾಗತ್ತೆ ಉಪ್ಪಿಟ್ಟು ಅಂತ. ಇವಾಗ ತರಕಾರಿ ಎಲ್ಲ ಬೆಂದಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಬೆಂದಿತ್ತು. ಸೊ ಇವಾಗ ನೆಕ್ಸ್ಟು ಏನು ಹುರ್ಕೊಂಡಿರ್ತೀವಲ್ಲ ರವೆ ಮತ್ತು ಶಾವಿಗೆ, ಸೊ ಎರಡನ್ನೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಶಾವಿಗೆ ಮತ್ತು ರವೆ ಬಾತು ರೆಡಿ ಆಗುತ್ತೆ. ಸೊ ಉಪ್ಪಿಟ್ಟು ಅಂತಾದರೂ ತಿಳ್ಕೊಬೋದು, ರೆಡಿ ಆಯಿತು. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಸೊ ಒಂದು 5 ಮಿನಿಟ್ಸ್ ಈ ಥರ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ಉಪ್ಪಿಟ್ಟು ತುಂಬ ಅಂದರೆ ಚೆನ್ನಾಗಿ ಹರಳ್ಕೊಳ್ಳುತ್ತೆ. ಸೊ ಇದಾಗಿತ್ತು ಈ ವಿಡಿಯೋ. ಆ್ಯಂಡ್ ಫೈನಲಿ ಉಪ್ಪಿಟ್ಟು ಕೂಡ ಹೀಗೆ ಕಾಣ್ತಾ ಇತ್ತು.